ಇರೋಕ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಹೊರಗಡೆ ಹೋಗ್ಬೇಕಾ? I am opening the door for you.
BiggBoss Kannada season ಹನ್ನೊಂದು ಗ್ರ್ಯಾಂಡ್ ಫಿನಾಲೆ ಕಡೆ ಮುಖ ಮಾಡಿದೆ. ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಜೊತೆ ಶೋ ವೀಕ್ಷಕರನ್ನ ರಂಜಿಸುತ್ತಿದೆ. ಕಳೆದ ವಾರ Dharma Keerthiraj ಎಲಿಮಿನೇಟ್ ಆಗಿ ಹೊರ ಬಂದಿದ್ರು. ಈ ವಾರ ಮತ್ತೊಬ್ಬರು ಶೋ ಕ್ವಿಟ್ ಮಾಡಿ ಮನೆ ತೊರೆದಿದ್ದಾರೆ ಎನ್ನಲಾಗ್ತಿದೆ. ಗ್ರ್ಯಾಂಡ್ ಫಿನಾಲೆಗೆ ಇನ್ನೂ ನಾಲ್ಕು ವಾರ ಮಾತ್ರ ಬಾಕಿ ಇದೆ. ಆರಂಭದಲ್ಲಿ ಯಾರು ಸೈಲೆಂಟ್ ಅಂದುಕೊಂಡಿದ್ರೋ ಅವರು ಈಗ ವೈಲೆಂಟ್ ಆಗ್ತಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿ ರಜತ್ ಆರ್ಭಟ ಜೋರಾಗಿದೆ. ಹಳೆ ಸ್ಪರ್ಧಿಗಳಿಗೆಲ್ಲ ಖಡಕ್ ತಿರುಗೇಟು ಕೊಡ್ತಾ ನಾನೇ bigboss ಎನ್ನುವಂತೆ ಆಟ ಆಡ್ತಿದ್ದಾರೆ. Shobha Shetty ದರ್ಬಾರ್ ಕೂಡ ಏನು ಕಮ್ಮಿ ಇಲ್ಲ. ಈ ವಾರ ಗಂಟು ಮುಟ್ಟೆ ಕಟ್ಟಿಕೊಂಡು bigboss ಮನೆಯಿಂದ ಹೊರಬರಲು ಏಳು ಜನ ನಾಮಿನೇಟ್ ಆಗಿದ್ದಾರೆ. ಗೋಲ್ಡ್ ಸುರೇಶ್, Shobha Shetty, ಶಿಶಿರ್, ಭವ್ಯ, ಚೈತ್ರ, Trivikram, ಐಶ್ವರ್ಯ ಲಿಸ್ಟ್ನಲ್ಲಿದ್ದಾರೆ. ಈ ವಾರ ಇಬ್ಬರು elimination ಆಗುವ ಸಾಧ್ಯತೆ ಇದೆ. ಶನಿವಾರದ ಕಿಚ್ಚನ ಪಂಚಾಯಿತಿ ಕೊನೆಯಲ್ಲಿ ಗೋಲ್ಡ್ ಸುರೇಶ್ ಹಾಗೂ Trivikram ಸೇಫ್ ಆಗಿದ್ದಾರೆ. ಇನ್ನುಳಿದ ಐದು ಜನರಲ್ಲಿ ಇಬ್ಬರು ಎಲಿಮಿನೇಟ್ ಆಗಿ ಈ ವಾರ bigboss ಮನೆ ತೊರೆಯುತ್ತಾರೆ. ಆದರೆ ಅದರಲ್ಲಿ ಒಬ್ಬರು ತಾವಾಗಿಯೇ ಶೋ ಕ್ವಿಟ್ ಮಾಡಿ ಹೊರ ಬಂದಿರುವುದಾಗಿ ಗುಸುಗುಸು ಶುರುವಾಗಿದೆ. bigboss ಮನೆಯೊಳಗೆ ಹೋದವರು ಅಷ್ಟು ಸುಲಭವಾಗಿ ಹೊರಗೆ ಬರಲು ಸಾಧ್ಯವಿಲ್ಲ. ಅನಿವಾರ್ಯ ಕಾರಣಗಳು ಇದ್ದಾಗ ಮಾತ್ರ ಸಾಧ್ಯ. ಕೆಲವೊಮ್ಮೆ ಸ್ಪರ್ಧಿಗಳು ನಾನು ಈ ಮನೆಯೊಳಗೆ ಇರಲ್ಲ, bigboss ಬಾಗಿಲು ತೆಗೀರಿ, ಹೊರಗೆ ಹೋಗ್ತೀನಿ ಎಂದು ಹಾರಾಡುವುದು ನೋಡಿದ್ದೇವೆ. ಆದ್ರೆ ಇತ್ತೀಚೆಗೆ ರಜತ್ ಮೇಲೆ ಬೇಸರಗೊಂಡು ಗೋಲ್ಡ್ ಸುರೇಶ್ ಕೂಡ ಮನೆಯಿಂದ ಹೊರಬರುವುದಾಗಿ ಹೇಳಿದ್ರು. ಅಂದಹಾಗೆ ಹೀಗೆ bigboss ಮನೆ ತೊರೆಯಲು ಬಯಸಿದವರೇ ಕೊನೆಗೆ ವಿನ್ನರ್ ಆಗಿರುವ ಉದಾಹರಣೆ ಕೂಡ ಇದೆ. Shobha Shetty ಎರಡು ವಾರಗಳ ಹಿಂದೆ bigboss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ರು. ಆದ್ರೆ ಇದೀಗ ದಿಢೀರನೆ ಮನೆಯಿಂದ ಹೊರ ಬಂದಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಿದೆ. ಸ್ವತಃ ತಾವೇ ಶೋನಿಂದ ಕ್ವಿಟ್ ಆಗಿದ್ದಾರೆ ಎನ್ನಲಾಗ್ತಿದೆ. ಮನೆಯೊಳಗೆ ಎಂಟ್ರಿ ಕೊಟ್ಟ ಕೂಡಲೇ ಬಹಳ ಅಬ್ಬರಿಸಿದ್ರು. ಶೋಭಾ ಬಹಳ ಜೋರಾಗಿಯೇ bigboss ಮನೆ ಒಳಗೆ ಹೋಗಿದ್ರು. Ugramm Manju ಹಾಗೂ ಗೌತಮಿ ವಿರುದ್ಧ ಕೆಂಡ ಕಾರಿದ್ರು. ಮುಖವಾಡ ಕಳಚ್ತೀನಿ ಅಂತೆಲ್ಲ ಆರ್ಭಟಿಸಿದ್ರು. ಆದ್ರೆ ಒಂದು ವಾರದ ನಂತರ ತಣ್ಣಗಾಗಿ ಬಿಟ್ರು. ಬಳಿಕ ಅವರಿಬ್ಬರ ಜೊತೆ ರಾಜಿ ಮಾಡಿಕೊಂಡಿದ್ರು. ಎರಡನೇ ವಾರದ ಕೊನೆಗೆ ಕಳಪೆ ಬೋರ್ಡ್ ಸಿಕ್ಕಿತು. ಕನ್ನಡ ನಟಿ ಶೋಭಾ ತೆಲುಗು ಕಿರುತೆರೆಯಲ್ಲಿ ಮಿಂಚಿದ್ರು. ತೆಲುಗು bigboss ಮನೆಗೂ ಭೇಟಿ ನೀಡಿ ಅಬ್ಬರಿಸಿದ್ರು. ಕಳೆದೆರಡು ವಾರಗಳಿಂದ ಕನ್ನಡ bigboss ಮನೆಗೆ ಎಂಟ್ರಿಯಾಗಿ ವೀಕ್ಷಕರನ್ನ ರಂಜಿಸ್ತಾ ಬರ್ತಿದ್ದಾರೆ. ಇನ್ನು ಕಳಪೆ ಪಟ್ಟ ಹೊತ್ತು ಶೋಭಾ bigboss ಮನೆಯ ಜೈಲಿಗೆ ಹೋಗಿದ್ರು. ಈ ವೇಳೆ ಬೇಸರದಿಂದ ಕಣ್ಣೀರು ಹಾಕಿದ್ರು. Telugu bigboss season seven ರಲ್ಲಿ ಶೋಭಾ ಫಿನಾಲೆವರೆಗೂ ಹೋಗಿದ್ದಾರೆ. ಫಿನಾಲೆಗಿಂತ ಒಂದು ವಾರ ಮುನ್ನ ಎಲಿಮಿನೇಟ್ ಆಗಿದ್ರು. ಇನ್ನುಳಿದ ಐದು ಜನರಲ್ಲಿ ಇಬ್ಬರು ಎಲಿಮಿನೇಟ್ ಆಗಿ ಈ ವಾರ bigboss ಮನೆ ತೊರೆಯುತ್ತಾರೆ. ಆದರೆ ಅದರಲ್ಲಿ ಒಬ್ಬರು ತಾವಾಗಿಯೇ ಶೋ ಕ್ವಿಟ್ ಮಾಡಿ ಹೊರ ಬಂದಿರುವುದು ಎನ್ನಲಾಗ್ತಿದೆ.